ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel Raj Innovations. ಇವತ್ತು ನಾವು Sri krishna janamashtami Kishan Raj ಅವ್ರ ಸ್ಕೂಲಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೋಡೋಣ. ಕಿಶನ್ Raj ಅವ್ರ ಸ್ಕೂಲ್ ಬಂದು ಶ್ರೀ ಸಾಯಿ ವಿದ್ಯಾಶಾಲಾ. ಈಗ ನೋಡ್ತಿದ್ದೀರಾ, ಡೆಕೋರೇಷನ್ ಬಂದು ತುಂಬ ಸಕ್ಕತ್ತಾಗಿ ಮಾಡಿದರು. ಒಂದು ಫೋಟೋ ಫ್ರೇಮ್ ಥರ ಮಾಡಿದರು, ಆಮೇಲೆ ಒಂದು ಚಿಕ್ಕ ಪುಟ್ಟ ಜೋಳಿ ಥರ ಮಾಡಿದರು. ನೋಡಿ, ಕಿಶನ್ ರಾಜ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ರು, ಪಾರ್ಟಿಸಿಪೇಟ್ ಆಫ್ ಅಪ್ರಿಷಿಯೇಷನ್ ಅಂತ ಒಂದು ಮೆಡಲ್ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಮಗುನ ಈ ಥರ ತೊಟ್ಲಲ್ಲಿ ಕೂರಿಸಿ ಸ್ವಲ್ಪ ಒಂದೆರಡು ನಿಮಿಷ ತೂಗಿದ್ರು. ಅದೇ ಥರ ಎಲ್ಲ ನೋಡಿ, ಎಲ್ಲ ಮಕ್ಳಿಗೂ ಈ ಥರ ಕೂರಿಸಿ ಅವ್ರನ್ನ, ಏನು ಕೃಷ್ಣಾಷ್ಟಮಿ ಅಂದ್ರೇ ಅದಲ್ವ, ಮಕ್ಳ ಖುಷಿ, ಆ ದೇವರು ಅವ್ರ ಮಕ್ಳ ಥರ ಸಮಾನ ಅಲ್ವಾ. ನೋಡಿ, ನನ್ನ ಮಗ ತೊಟ್ಲಲ್ಲಿ ಕೂತೋಗಿ ಭಯ ಬಿದ್ದು ಹೆಂಗೆ ಮಾಡಿದ್ದಾನೆ ಅಂತ ನೋಡಿ. ಪ್ರತಿಯೊಂದು ಮಗುಗೂ ಇವರು ಸರ್ಟಿಫಿಕೇಟ್ ಆಫ್ ಅಪ್ರಿಸಿಯೇಷನ್ ಅಂತ ಕೊಟ್ಟರಲ್ಲಿ, ಅಂದರೆ ಪಾರ್ಟಿಸಿಪೇಷನ್ ಥರ. ನನ್ನ ಮಗಗೆ ಹುಷಾರಿರಲಿಲ್ಲ, ಅದಕ್ಕೆ ನಾನು ಕೃಷ್ಣ ಡ್ರೆಸ್ ಹಾಕಿಲ್ಲ, ಒಂಥರ ಮಾಡ್ರನ್ ಕೃಷ್ಣ ಥರ ಕರ್ಕೊಂಡೋಗಿದ್ದೆ. ಇಲ್ಲಿ ನೋಡಿ, ಅವ್ನ ತಲಾಟೆ ನೋಡಿ, ಎಷ್ಟೊಂದು ತಲಾಟೆ ಮಾಡ್ತಿದ್ದಾನೆ ಇಲ್ಲಂತ. ಆ ಚಿಕ್ಕದೊಂದು ಸ್ಪೆಕ್ಸ್ ಆ್ಯಡ್ ಮಾಡಿರೋದ್ರಿಂದ ಅವ್ನು ಮಾಡ್ರನ್ ಕೃಷ್ಣ ಥರ ಕಾಣಿಸ್ತಿದ್ದಾನೆ. ಇದೊಂದು ವಿಜುವಾಲಿಟಿ ನೋಡೋಕ್ಕೇ ಎಷ್ಟೊಂದು ಚೆಂದ ಇದೆ ನೋಡಿ. ಮಕ್ಕಳಲ್ಲಿ ಅಲ್ಲಿ ಭಜನೆ ಮಾಡಿಸಿದ್ರು, ಮಕ್ಳ ಜೊತೆ ತಾಯಿಯಂದರು, ಅವ್ರ ಪೇರೆಂಟ್ಸು ಎಲ್ಲರ ಜೊತೆ ಎಲ್ಲರ ಕೈಯಲ್ಲೂ ಪಾರ್ಟಿಸಿಪೇಷನ್ ಮಾಡಿಸಿದ್ರು. ಆ ಭಜನೆ ಕೇಳೋಕ್ಕಾಗಲಿ ಒಂಥರ ಈ ವಿಜುವಲ್ಸ್ ನೋಡೋದಕ್ಕೇ ತುಂಬ ಚೆನ್ನಾಗಿದೆ. ನಾವಂತೂ ಅಲ್ಲಿ ಹೋಗಿದ್ದು ನಮ್ಗೆ ತುಂಬ ಖುಷಿ ಆಯಿತು, ಒಂಥರ ಪುಣ್ಯ ಅನಿಸ್ತು. ಆ ಮಕ್ಕಳು, ಆ ಪುಟಾಣಿ ಮಕ್ಕಳು ಅಷ್ಟು ರೆಡಿಯಾಗಿ ಅವರು ಅಷ್ಟೊತ್ತು ಇಟ್ಕೊಂಡಿದ್ದಾರಲ್ವ ಕಾಸ್ಟ್ಯೂಮ್ಸ್ನೆಲ್ಲ, ಅದಕ್ಕೆ ನಾವು ನಿಜವಾಗ್ಲೂ ಆ ಮಕ್ಕಳನ್ನ ಅಪ್ರಿಷಿಯೇಟ್ ಮಾಡಬೇಕು. ಆ ಸ್ಕೂಲವರು ಅದೇ ಥರ ನಮ್ಗೆ ಸಪೋರ್ಟ್ ಮಾಡಿದ್ರು. ಎಲ್ಲ ಮಕ್ಕಳು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸಿದ್ದಾರೆ. ನಾವು ಎಲ್ಲೋ ಒಂದು ಬೃಂದಾವನ ಥರ ಕಾಣಿಸ್ತಿದೆ ಇದೆಲ್ಲ. ಆ ಮಕ್ಳಿಗೆ ಹಾಡು ಹಾಡೋದು ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಹಾಡ್ತಿದ್ದಾರೆ ನೋಡಿ. ನನ್ನ ಮಕ್ಕ ಅಲ್ಲೂ ತಲಾಟೆ ಮಾಡ್ತಿದ್ದಾನೆ. ಎಲ್ಲ ಮಕ್ಕಳು ಅಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಪ್ರೋಗ್ರಾಮ್ನ ಎಂಜಾಯ್ ಮಾಡ್ತಿದ್ದಾರೆ. ಇವನೊಬ್ಬ ಮಾತ್ರ ಅಲ್ಲಿ ಕೂರ್ದಿರ ಈ ಥರ ಆಡ್ತಾನೆ ನೋಡಿ. ಅವ್ನ ತಲಾಟೆ ನೋಡಿ ಎಷ್ಟೊಂದು ಓಡಾಡ್ತಾನೆ ಇದ್ದಾನೆ ಇವನು, ಓಡಾಡ್ತಾನೆ ಇದ್ದಾನೆ. ಟೀಚರ್ಸ್ ಎಲ್ಲ ಒಂದು ಚಿಕ್ಕದಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಒಂಥರ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಫಂಕ್ಷನ್ ಎಲ್ಲನೂ. ಎಲ್ಲ ಮಕ್ಕಳು ಎಷ್ಟು ಅಚ್ಚುಕಟ್ಟಾಗಿ ಕೂತಿದ್ದಾರೆ. ಈ ಕಿಶನ್ Raj ಒಬ್ಬ ನೋಡಿ ಎಷ್ಟು ತಲಾಟೆ ನೋಡಿ. ಕಿಶನ್ Raj ಅವನ ಹೆಸರಲ್ಲೇ ಬಂದ್ಬಿಟ್ಟಿದೆ ಅಂತ ಅನ್ಸುತ್ತೆ. ಪ್ರತಿಯೊಂದು ಮಗುನೂ ಅಲ್ಲಿ ಭಜನ್ಸ್ ಹಾಡ್ತಿದೆ. ಆ ಟೀಚರ್ಸ್ ಹೇಳ್ಕೊಡೋದಾಗ್ಲಿ ಅದೊಂಥರ ಕೇಳೋಕ್ಕೇನೆ ಎಷ್ಟೊಂದು ಸುಂದರವಾಗಿತ್ತು.
ನನ್ನ ಮಗ ನೋಡಿ ತರಲೆ ಕೃಷ್ಣ ಮಣ್ಣಲ್ಲಿ ಆಡ್ತಿದ್ದಾನೆ, ಏನೋ ಚಿತ್ರ ಬಿಡಿಸ್ತಿದ್ದಾನೆ. ನಾನು ಅವ್ನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ, ಅವ್ನ ಖುಷಿ. ಅವತ್ತಿನ ದಿನ ಅವ್ನು ಹೇಗೆ ಬೇಕೋ ಆಗಿರಲಿ. ಮನೆಯಲ್ಲಂತೂ ಮಣ್ಣು ಎಲ್ಲ ಸಿಗೋದಿಲ್ಲ ಈಗಿನ ಕಾಲದ ಮಕ್ಕಳಿಗೆ, ಅದಕ್ಕೆ ಮಣ್ಣಲ್ಲಿ ಆಡಲಿ ಅಂತ ಬಿಟ್ಬಿಟ್ಟಿದ್ದೆ ಅವ್ನ ಪಾಡು. ನೋಡಿ ಮಕ್ಕಳು ಎಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಇವ್ರ ಜೊತೆ ಪೇರೆಂಟ್ಸೂ ಡ್ಯಾನ್ಸ್ ಮಾಡೋಕ್ಕೆ ಹೇಳಿದರು, ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಪ್ಲ್ಯಾನ್ ಮಾಡಿಕೊಂಡು ವೀಡಿಯೋ ಕ್ಲೀನಾಗಿ ಮಾಡೋಣ. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ನೋಡಿ ಟೀಚರ್ಸ್ ಡ್ಯಾನ್ಸು, ಟೀಚರ್ಸ್ ಜೊತೆ ಆ ಪುಟ್ಟ ಪುಟ್ಟ ಮಕ್ಕಳು ಆಡೋದು ನೋಡಿ. ಇದೊಂದು ಎಷ್ಟು ಚೆನ್ನಾಗಿ ನೃತ್ಯ ರೂಪಲ್ಲಿ ಆ ದೇವರನ್ನ ನೆನೆಸ್ಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ. ಮಕ್ಕಳು ಒಂಥರ colour beauty, beauty for the eyes ಅಂತ ಹೇಳ್ಬೋದು, ಕಣ್ಣು ತುಂಬಿಕೊಂಡು.
అలరే అలా ఆయనందలాలా అందరూ చూడండయ్యా చూపిస్తాడు ఏదో లీలా. అలరే అలా ఆయనందలాలా ఆడలా ఈలేసాడు కోలాటాల గోలా గోలా.
ಸ್ಕೂಲಲ್ಲಿ ಫಂಕ್ಷನ್ ಮುಗಿಸ್ಕೊಂಬಂದು ನಾವು ಸಂಜೆ ಮನೇಲಿ ಪೂಜೆ ಮಾಡಿದ್ವಿ. ಮಾರ್ನಿಂಗ್ ಮಕ್ಳು ರೆಡಿ ಮಾಡಿ ಹರಿಬರಿಯಲ್ಲಿ ಹೋಗೋಕೆ ಮಾಡೋಕ್ಕೆ ಬೇಡ, ಆರಾಮ್ಸೆ ನೆಮ್ಮದಿಯಾಗಿ ದೇವ್ರ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಸಂಜೆ ಪೂಜೆ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಮ್ಮ ಮನೇಲಿ ಒಂದು ಪುಟ್ಟದೊಂದು ಬೆಳ್ಳಿ ಕೃಷ್ಣ ಇದ್ದಾರೆ. ಆ ಕೃಷ್ಣಕ್ಕೆ ಅಭಿಷೇಕ ಎಲ್ಲ ಮಾಡಿ ತುಳಸಿ ಅರ್ಚನೆ ಮಾಡಿ ಮತ್ತು ಒಂದು ಪುಟಾಣಿ ತೊಟ್ಲಲ್ಲಿ ತೂಗುವಂಥ ಕೃಷ್ಣದ್ದು ಬೊಂಬೆ ಇತ್ತು, ಅದಕ್ಕೆ ಹೂವಿನ ಡೆಕೋರೇಷನ್ ಎಲ್ಲ ಮಾಡಿ ಕೃಷ್ಣನ ತೂಗೋ ಥರ ಎಲ್ಲ ಮಾಡಿ ಮಾಡಿದ್ವಿ. ಮತ್ತು ನಮ್ಮ ಮನೆಯಲ್ಲಿ ಪಾಯಸ, ಬೆಣ್ಣೆ, ಡ್ರೈ ಫ್ರೂಟ್ಸು ಈ ಥರ ನಮ್ಮ ಮನೇಲಿ ಏನಿರುತ್ತೋ ಅದನ್ನ ಇಟ್ಟು ದೇವ್ರ ನೈವೇದ್ಯ ಮಾಡಿ ನಮ್ಮ ಪೂಜೆ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ಮನೆ ಪಕ್ಕದಲ್ಲೇ ಒಂದು ಗೀತಾ ಮಂದಿರ ಅಂತಿದೆ, ಅಲ್ಲೋಗಿ ದೇವ್ರ ದರ್ಶನ ಮಾಡಿಸ್ಕೊಂಡ್ಬಂದ್ವಿ. ನಮ್ಮ ಮನೆಗೆ ಕೃಷ್ಣಾಷ್ಟಮಿ ಹೇಗಾಯಿತು, ನಿಮ್ಮೆಲ್ಲರ ಮನೆಯಲ್ಲೂ ಹೇಗಾಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋಲಿ ಇನ್ನೇನಾದರೂ ಚೇಂಜಸ್ ಮಾಡ್ಬೋದಾ ಅಂತ ಏನಾದರೂ ಇಂಪ್ರೂವ್ಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ಅಕ್ಸೆಪ್ಟ್ ಮಾಡ್ತೀನಿ. Thanks for watching. Please like, share and subscribe to my channel.
పఠం సూచించ యజ్ఞం సర్వాభరణభూషితం.